Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಹಣ ಉಳಿತಾಯವಾಗಲು ಪರ್ಸನ್ನು ಎಷ್ಟು ಸಮಯಕ್ಕೊಮ್ಮೆ ಬದಲಾಯಿಸುತ್ತಿರಬೇಕು? ಆಪ್ಷನ್ ಎ 3 ವರ್ಷಕ್ಕೊಮ್ಮೆ, ಆಪ್ಷನ್ ಬಿ ವಾರಕ್ಕೊಮ್ಮೆ, ಆಪ್ಷನ್ ಸಿ ತಿಂಗಳಿಗೊಮ್ಮೆ, ಆಪ್ಷನ್ ಡಿ ವರ್ಷಕ್ಕೊಮ್ಮೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವರ್ಷಕ್ಕೊಮ್ಮೆ ಹಣ ಉಳಿತಾಯವಾಗಲು ಪರ್ಸನ್ನು ಬದಲಾಯಿಸುತ್ತಿರಬೇಕು. ನಿಮ್ಮ ಎರಡನೆಯ ಪ್ರಶ್ನೆ, ಆರತಿ ತಟ್ಟೆಗೆ ಹಣ ಹಾಕಿದರೆ ಏನು ಪ್ರಯೋಜನ? ಆಪ್ಷನ್ ಎ ದೇವರ ಕೃಪೆ ಸಿಗುತ್ತದೆ, ಆಪ್ಷನ್ ಬಿ ಆರೋಗ್ಯ ವೃದ್ಧಿಯಾಗುತ್ತದೆ, ಆಪ್ಷನ್ ಸಿ ಆಯಸ್ಸು ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರ ಕೃಪೆ ಸಿಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಗುಡಿಸುವ ಪೊರಕೆಯನ್ನು ಕೈಯಲ್ಲಿ ಕೊಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಜಗಳ ಉಂಟಾಗುತ್ತದೆ, ಆಪ್ಷನ್ ಬಿ ಧನಲಾಭವಾಗುತ್ತದೆ, ಆಪ್ಷನ್ ಸಿ ನೆಮ್ಮದಿ ಸಿಗುತ್ತದೆ, ಆಪ್ಷನ್ ಡಿ ಅನಾರೋಗ್ಯ ಉಂಟಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಗಳವಾಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಗಾಳಿಯ ಮೂಲಕ ವಿದ್ಯುತ್ ಉತ್ಪಾದಿಸುವ ರಾಜ್ಯಗಳಲ್ಲಿ ಯಾವ ರಾಜ್ಯವು ಮೊದಲಿದೆ? Option A Punjab, option B Tamil Nadu, option C Kerala ರಾಜ್ಯ, ಆಪ್ಷನ್ ಡಿ ಅಸ್ಸಾಂ. ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳುನಾಡು. ನಿಮ್ಮ ಐದನೆಯ ಪ್ರಶ್ನೆ, ಕೇವಲ ಒಂದೇ ಒಂದು ತಿಂಗಳು ಬಿಯರನ್ನು ಕುಡಿಯದೇ ಇದ್ದರೆ ಯಾವ ಕಾಯಿಲೆ ಬರುವ ಸಾಧ್ಯತೆ ಕಡಿಮೆಯಾಗುತ್ತದೆ? Option A allergy, option B ಬಾಯಿ ಹುಣ್ಣು, option C cancer, option D migraine. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್. ನಿಮ್ಮ ಆರನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ದಿಕ್ಕಿಗೆ ಕನ್ನಡಿಯನ್ನು ಇಟ್ಟರೆ ಧನಲಾಭವಾಗುತ್ತದೆ? ಆಪ್ಷನ್ ಎ ದಕ್ಷಿಣ ದಿಕ್ಕಿಗೆ, ಆಪ್ಷನ್ ಬಿ ಉತ್ತರ ದಿಕ್ಕಿಗೆ, ಆಪ್ಷನ್ ಸಿ ಪೂರ್ವ ದಿಕ್ಕಿಗೆ, ಆಪ್ಷನ್ ಡಿ ಪಶ್ಚಿಮ ದಿಕ್ಕಿಗೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ದಿಕ್ಕಿಗೆ ಕನ್ನಡಿಯನ್ನು ಇಟ್ಟರೆ ಧನಲಾಭವಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಮಹಿಳೆಯರು ಸುಂದರವಾಗಿ ಕಾಣಲು ಏನನ್ನು ಕುಡಿಯಬೇಕು? ಆಪ್ಷನ್ ಎ ಹಾರ್ಲಿಕ್ಸ್ ಅನ್ನು, ಆಪ್ಷನ್ ಬಿ ಕಾಫಿಯನ್ನು, ಆಪ್ಷನ್ ಸಿ ಚಹಾವನ್ನು, ಆಪ್ಷನ್ ಡಿ ಹಾಲನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಫಿಯನ್ನು ಕುಡಿಯುವುದರಿಂದ ಮಹಿಳೆಯರು ಸುಂದರವಾಗಿ ಕಾಣುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ದಿನದಂದು ಹೆಚ್ಚಿನ ಚಲನಚಿತ್ರಗಳು ಬಿಡುಗಡೆಯಾಗುತ್ತದೆ? ಆಪ್ಷನ್ ಎ ಗುರುವಾರದಂದು, ಆಪ್ಷನ್ ಬಿ ಬುಧವಾರದಂದು, ಆಪ್ಷನ್ ಸಿ ಸೋಮವಾರದಂದು, ಆಪ್ಷನ್ ಡಿ ಶುಕ್ರವಾರದಂದು. ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರದಂದು ಭಾರತದಲ್ಲಿ ಹೆಚ್ಚಿನ ಚಲನಚಿತ್ರಗಳು ಬಿಡುಗಡೆಯಾಗುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಗರ್ಭಿಣಿಯರು ಯಾವ ಕಾಳನ್ನು ತಿಂದರೆ ಎಲ್ಲ ವಿಟಮಿನ್ಗಳು ದೊರಕುತ್ತದೆ? ಆಪ್ಷನ್ ಎ ಹೆಸರುಕಾಳು, ಆಪ್ಷನ್ ಬಿ ಹುರುಳಿ, ಆಪ್ಷನ್ ಸಿ ಅವರೆಕಾಳು, ಆಪ್ಷನ್ ಡಿ ಬಟಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹೆಸರು ಕಾಳನ್ನು ಗರ್ಭಿಣಿಯರು ತಿಂದರೆ ಎಲ್ಲ ವಿಟಮಿನ್ಗಳು ದೊರಕುತ್ತದೆ. ನಿಮ್ಮ 10ನೇ ಪ್ರಶ್ನೆ, ಮಗು ಹುಟ್ಟಿದ ಒಂದು ತಿಂಗಳವರೆಗೆ ಯಾವ ಬಣ್ಣವನ್ನು ಮಾತ್ರ ನೋಡಲು ಸಾಧ್ಯ? ಆಪ್ಷನ್ ಎ ಕಪ್ಪು ಬಿಳಿ, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಕೆಂಪು, ಆಪ್ಷನ್ ಡಿ ನೀಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಮತ್ತು ಬಿಳಿ ಬಣ್ಣ. ನಿಮ್ಮ 11ನೆಯ ಪ್ರಶ್ನೆ, ಮಳೆಯ ನೀರನ್ನು ಕುಡಿದರೆ ಯಾವ ಕಾಯಿಲೆಯು ಹತ್ತಿರ ಸುಳಿಯುವುದಿಲ್ಲ? ಆಪ್ಷನ್ ಎ ಹೃದಯಾಘಾತ, ಆಪ್ಷನ್ ಬಿ ಎದೆಯುರಿ, ಆಪ್ಷನ್ ಸಿ ಗಡ್ಡೆ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ 12ನೆಯ ಪ್ರಶ್ನೆ, ಚಹಾದ ಜೊತೆ ಯಾವುದನ್ನು ಸೇವಿಸಿದರೆ ಮನುಷ್ಯನು ಸಾಯುತ್ತಾನೆ? ಆಪ್ಷನ್ ಎ ಕಿತ್ತಳೆ ಹಣ್ಣನ್ನು, ಆಪ್ಷನ್ ಬಿ ಸೇಬನ್ನು, ಆಪ್ಷನ್ ಸಿ ಮಾವನ್ನು, ಆಪ್ಷನ್ ಡಿ ನಿಂಬೆ ಹಣ್ಣನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆಹಣ್ಣನ್ನು ಚಹಾದ ಜೊತೆ ಸೇವಿಸಿದರೆ ಮನುಷ್ಯ ಸಾಯುತ್ತಾನೆ. ನಿಮ್ಮ 13ನೆಯ ಪ್ರಶ್ನೆ.
ಕಪ್ಪು ದಾರವನ್ನು ಯಾವ ವಾರ ಕಾಲಿಗೆ ಕಟ್ಟುವುದರಿಂದ
ಸಾಲಗಳು ತೀರುತ್ತದೆ?
ಆಪ್ಷನ್ ಎ ಮಂಗಳವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶನಿವಾರ.
ಎ ಮಂಗಳವಾರ, ಆಪ್ಷನ್ ಬಿ ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶನಿವಾರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳವಾರ.
ಸರಿಯಾದ ಎ ಮಂಗಳವಾರ. ಕಪ್ಪು ದಾರವನ್ನು ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ. ನಿಮ್ಮ 14ನೆಯ ಪ್ರಶ್ನೆ, ಯಾವ ದಿನ ಹೊಸ ಬಟ್ಟೆಗಳನ್ನು ಧರಿಸಬಾರದು? ಆಪ್ಷನ್ ಎ ಸೋಮವಾರ, ಆಪ್ಷನ್ ಬಿ ಗುರುವಾರ, ಆಪ್ಷನ್ ಸಿ ಬುಧವಾರ, ಆಪ್ಷನ್ ಡಿ ಮಂಗಳವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಗಳವಾರ ಹೊಸ ಬಟ್ಟೆಯನ್ನು ಧರಿಸಬಾರದು. ನಿಮ್ಮ 15ನೆಯ ಪ್ರಶ್ನೆ, ಹನುಮಂತ ಯಾವ ದೇವರ ಅವತಾರ? Option A Rama, option B Ganapati, option C Shiva, option D Vishnu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.